ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಸಂಜೆ ಆಫೀಸಿನಿಂದ ಮನೆಗೆ ಬಂದಾಗಿನಿಂದಲೂ ಮಗನನ್ನು ಗಮನಿಸಿದ್ದರು ದ್ರಾಕ್ಷಾಯಿಣಿ. ಏನೋ ತಳಮಳ ಅವನಲ್ಲಿ. ಎಂದಿನಂತೆ ಮಾತನಾಡದೆ ಮೌನಿಯೇ ಆಗಿದ್ದ ಅನಿರುದ್ಧ್. ಪದೇ ಪದೇ ಫೋನ್ ನೋಡುತ್ತಿದ್ದ. ಯಾವುದೇ ಶಬ್ದ ಬಂದರೂ ಫೋನಿನದ್ದೇ ಎನ್ನುವಂತೆ ವರ್ತಿಸುತ್ತಿದ್ದ. ಅವನ ಒದ್ದಾಟ ನೋಡಿ ಯಾರದ್ದೋ ಫೋನಿನ ಕರೆಗೆ ಚಡಪಡಿಸುತ್ತಿದ್ದಾನೆ ಇವ ಎಂದುಕೊಂಡ ದ್ರಾಕ್ಷಾಯಿಣಿಯವರು ಅವನ ಬಳಿ ಬಂದು ಕುಳಿತು, ಏನಾಯಿತು ಅನಿ, ಯಾಕಿಷ್ಟೊಂದು ಒದ್ದಾಡ್ತಿದ್ದೀಯಾ ಎಂದು ಕೇಳಿದರು. ಏನಿಲ್ಲ ಅಮ್ಮ ಎಂದ ಮೊಗದ ಭಾವ ಬದಲಿಸುತ್ತಾ. ಏನೋ ಇದೆ ಅನ್ನೋದು ಗೊತ್ತಾಗಿದೆ ನನಗೆ, ಹೇಳು ಏನಾಯಿತು, ಯಾರ ಕಾಲ್ಗೆ ಕಾಯ್ತಿದ್ದೀಯಾ ಎಂದು ಕೇಳಿದರು ಮೆತ್ತಗೆ. ಒಬ್ಬರು ಮುಖ್ಯವಾದವರು ಕಾಲ್ ಮಾಡ್ತೀನಿ ಅಂದಿದ್ರು ಅಮ್ಮ, ಅವ್ರ ಕಾಲ್ಗೆ ವೇಟ್ ಮಾಡ್ತಿದ್ದೀನಿ ಎಂದ. ಅವನ ಮೊಗ ಸಪ್ಪೆಯಾಗಿತ್ತು. ಭಾರ್ಗವರವರು ಅಶ್ವಿತಾಳಿಗೆ ಏನಂದರೋ ಎಂಬ ಟೆನ್ಷನ್ ಅವನಿಗೆ. ಅವಳ ಸ್ಥಿತಿ ತಿಳಿಯಲು ಮನ ಒದ್ದಾಡುತ್ತಿತ್ತವನಿಗೆ. ಯಾರು ಆ ಮುಖ್ಯವಾದವರು? ತಿಳಿದುಕೊಳ್ಳಲು ಕೇಳಿದರು. ನೋಟ ತಪ್ಪಿಸಿ ಮೇಲೆದ್ದವ, ಹಾಂ ಇದ್ದಾರೆ ಅಮ್ಮ ಆಫೀಸ್ನಲ್ಲಿ ಎಂದ. ಸರಿ, ಈಗ ಊಟ ಮಾಡು ಬಾ ಎಂದು ಕರೆದರು. ನನಗೆ ಈಗಲೇ ಊಟ ಬೇಡ ಅಮ್ಮ, ನೀನು ಊಟ ಮಾಡು, ನಾನು ಆಮೇಲೆ ಮಾಡ್ತೀನಿ, ಸ್ವಲ್ಪ ಕೆಲಸ ಇದೆ ನೆಪ ಹೇಳಿದವ ತನ್ನ ಕೋಣೆ ಸೇರಿದ. ಕಾಲ್ ಅಥವಾ ಮೆಸೇಜ್ ಮಾಡು ಅಂತ ಹೇಳಿದ್ದೆ, ಯಾಕೆ ಮಾಡ್ತಿಲ್ಲ ಇನ್ನೂ ಇವರು, ಏನಾದರೂ ತೊಂದರೆ ಆಗಿದೆಯಾ ಭಾರ್ಗವ್ ಸರ್ ಇವರಿಗೆ ಎಂದು ಯೋಚಿಸಿದವ ಮಂಚದಲ್ಲಿ ಕುಳಿತ ಅಶ್ವಿತಾಳ ಬಗ್ಗೆಯೇ ಯೋಚಿಸುತ್ತಾ. ಅಂದು ಅಶ್ವಿತಾ ಆಫೀಸ್ಗೆ ಬಂದ ಮೊದಲ ದಿನ. ತಿಳಿ ಗುಲಾಬಿ ಮತ್ತು ತಿಳಿ ಹಸಿರು ಬಣ್ಣದ ಹೂವುಗಳಿರುವ ಚಿಕ್ಕ ತೋಳುಗಳಿರುವ ಮೊಣಕಾಲಿನವರೆಗಿನ ಮ್ಯಾಕ್ಸಿ ಡ್ರೆಸ್ ತೊಟ್ಟು ಒಬ್ಬಳೇ ನಡೆದು ಬರುತ್ತಿದ್ದಳು. ಅವಳನ್ನು ಕಂಡ ಅನಿರುದ್ಧ್, ಎಷ್ಟು ಮುದ್ದಾಗಿದ್ದಾಳೆ ಈ ಹುಡುಗಿ ಎಂದುಕೊಂಡು ಅವಳನ್ನೇ ನೋಡುತ್ತಾ ನಿಂತಿದ್ದ. ಕ್ಷಣ ಕಳೆದಾಗ ಅವಳ ಹಿಂದೆಯೇ ಬಂದರು ಭಾರ್ಗವ್ ಶರ್ಮಾ. ಮುಂದೆ ಬಂದು ಅಶ್ವಿತಾ ಆಯುಷ್ರವರ ಮಗಳು, ಅವಳೇ ಇನ್ಮುಂದೆ ಆಫೀಸ್ ಜವಾಬ್ದಾರಿ ನೋಡಿಕೊಳ್ಳೋದು ಎಂದಾಗ ಅನಿರುದ್ಧ್ ಮನದಲ್ಲಿ ಆಗ ತಾನೇ ಮೂಡಿದ್ದ ಸುಂದರ ಭಾವನೆಗಳು ಮೂಲೆ ಸೇರಿಯೇ ಬಿಟ್ಟಿದ್ದವು ಅದೇ ಕ್ಷಣ. ಅವಳ ಕೆಲಸದ ರೀತಿ, ಶಿಸ್ತು, ಮುಗ್ಧ ಮನಸ್ಸು, ಜೊತೆಗೆ ಅವಳ ಧೈರ್ಯ ಕಂಡವನಿಗೆ ಪ್ರೀತಿಯನ್ನು ಬಿಟ್ಟು ಬಿಡುವ ಮನಸ್ಸಂತೂ ಇರಲಿಲ್ಲ. ಅವ ಬೇಡವೆಂದರೂ ಪ್ರೀತಿ ಬಿಡಬೇಕಲ್ಲ ಅವನನ್ನು.
ಅವಳನ್ನು ಮನದಲ್ಲೇ ಇಟ್ಟುಕೊಂಡು ಪ್ರೀತಿಸಿದ್ದ, ಪೂಜಿಸಿದ್ದ. ಆದರೆ ಎಂದೂ ಅವಳ ಜೊತೆ ವ್ಯಕ್ತಪಡಿಸಲಿಲ್ಲ ಅವ. ಅಶ್ವಿತಾ ಅಚ್ಚುಕಟ್ಟಾಗಿ ಕೆಲಸ ಮಾಡುತ್ತಾ ಕಂಪನಿಯನ್ನು ಬೆಳೆಸುವುದರಲ್ಲಿ ಇವನ ಸಹಾಯವೂ ಇದೆ ಎಂದಿದ್ದಕ್ಕೆ ಇದೇ ಕಾರಣ. ಅವಳು ಸಣ್ಣ ವಿಷಯ ಗೊತ್ತಾಗಲಿಲ್ಲವೆಂದರೂ ತಾನೇ ತಿಳಿದು ಅವಳಿಗೆ ಬರುತ್ತಿದ್ದ ಸಮಸ್ಯೆಗಳನ್ನು ಬಗೆಹರಿಸಿಬಿಡುತ್ತಿದ್ದ. ಸಣ್ಣ ತೊಂದರೆಯೂ ಬರದಂತೆ ಅವಳಿಗಾಗಿ ಕೆಲಸ ಮಾಡುತ್ತಿದ್ದ. ಅದು ಅವಳ ಮೇಲಿನ ಪ್ರೀತಿಯೇ ಎಂದು ಸಣ್ಣ ಸುಳಿವನ್ನೂ ಬಿಟ್ಟುಕೊಡಲಿಲ್ಲ ಈ ಹುಡುಗ. ಅವನ ಈ ಕಾಳಜಿ, ಜವಾಬ್ದಾರಿಯೇ ಅವಳಲ್ಲಿ ಪ್ರೀತಿ ಬೆಳೆಸಿದ್ದಲ್ಲವೇ? ಆದರೆ ಯಾವಾಗ ಅವಳಿಗೂ ತನ್ನ ಮೇಲೆ ಪ್ರೀತಿಯಾಗಿದೆ ಎಂದು ತಿಳಿಯಿತೋ ಆಗ ಮತ್ತಷ್ಟು ತನ್ನ ಪ್ರೀತಿಯನ್ನು ಅದುಮಿಟ್ಟ. ತಾನೊಬ್ಬ ಕಂಪನಿಯ ಕೆಲಸಗಾರ. ಆ ಕಂಪನಿಯ ಋಣದಿಂದಲೇ ತನ್ನ ಹೊಟ್ಟೆ ತುಂಬುತ್ತಿದೆ. ಅವರಿಗೆ ದ್ರೋಹ ಮಾಡಬಾರದೆಂಬ ನಿಯತ್ತು ಅವನನ್ನು ಕಟ್ಟಿಹಾಕಿತ್ತು ಅವಳ ಪ್ರೀತಿ ಒಪ್ಪದಂತೆ. ಹಾಗಾಗಿಯೇ ಗಟ್ಟಿ ಮನಸ್ಸು ಮಾಡಿ ತನ್ನ ತಾಯಿಯ ಬಳಿ ಮದುವೆಗೆ ಒಪ್ಪಿದ್ದೇನೆಂದು ಹೇಳಿದ್ದ. ಅಂದು ಹೆಣ್ಣು ನೋಡುವ ಶಾಸ್ತ್ರಕ್ಕೆ ಹೊರಟಿರುವೆ ಎಂದು ಅಶ್ವಿತಾಳ ಮುಂದೆ ಹೇಳಿದ್ದನಲ್ಲ, ಅದು ಸುಳ್ಳು. ಅವಳು ಹೀಗಾದರೂ ತನ್ನ ಮೇಲೆ ಕೋಪಗೊಂಡು ತನ್ನನ್ನು ಬಿಡುವಳೇನೋ ಎಂಬ ಯೋಚನೆ ಮಾಡಿ ಹಾಗೆ ಸುಳ್ಳು ಹೇಳಿದ್ದ. ಆದರೆ ಅವಳು ಕೇಳಿರಲಿಲ್ಲವಲ್ಲ. ಇನ್ನು ಭಾರ್ಗವ್ರವರಿಗೆ ಸುದ್ದಿ ಗೊತ್ತಾದ ಮೇಲಂತೂ ಅವನಿಗೆ ಪೂರ್ತಿ ಚಿಂತೆ ಅಶ್ವಿತಾಳದ್ದೇ. ಮೃದು ಹುಡುಗ. ಅವಳನ್ನು ನಿಷ್ಕಲ್ಮಶ ಮನಸ್ಸಿನಿಂದ ಪ್ರೀತಿಸಿದ್ದ. ಅಷ್ಟೇ ಸ್ವಾಭಿಮಾನಿ, ನಿಷ್ಠಾವಂತನೂ ಹೌದಲ್ಲವೇ? ಹಾಗಾಗಿ ಪ್ರೀತಿ ಒಪ್ಪದೆ ಭಾರ್ಗವ್ರವರಿಗೆ ದ್ರೋಹ ಬಗೆಯುವುದು ಬೇಡವೆಂದುಕೊಂಡು ಸುಮ್ಮನಿದ್ದ. ಹೀಗೆ ಅವಳ ಬಗ್ಗೆಯೇ ಯೋಚಿಸುತ್ತಾ ಕುಳಿತವನಿಗೆ ಫೋನಿನ ಸದ್ದು ಎಚ್ಚರಗೊಳಿಸಿತು. ಫೋನ್ ನೋಡಿದವ ಅಶ್ವಿತಾ ಮೇಡಂ ಎಂಬ ಹೆಸರು ನೋಡುತ್ತಿದ್ದಂತೆ ಕಣ್ಣರಳಿಸಿ ತಕ್ಷಣ ರಿಸೀವ್ ಮಾಡಿದ್ದ ಕಾತುರದಿಂದ. ಹಲೋ ಮೇಡಂ ಎಂದ. ಮಾತಿಲ್ಲ ಅವಳ ಕಡೆಯಿಂದ. ಆತಂಕ ಅವನಿಗೆ. ಇವ ಕರೆ ಮಾಡಿ ಎಂದಿದ್ದನಲ್ಲ, ಹಾಗಾಗಿ ದಿನದ ಕೊನೆಯಲ್ಲಿ ಕರೆ ಮಾಡಿದ್ದಳವನಿಗೆ ಆಗಿದ್ದನ್ನು ತಿಳಿಸಲು. ಅಶ್ವಿತಾ ಮೇಡಂ ಕರೆದ ಮತ್ತೆ. ಅನಿರುದ್ಧ್ ಅಳುವ ಧ್ವನಿಯಲ್ಲಿ ಕರೆಯಿತು ಹುಡುಗಿ. ಹೆದರಿಬಿಟ್ಟ ಅವ ಏನಾಯಿತೋ ಎಂದು. ಎದೆ ಬಡಿತ ನಿಂತಂತಾಗಿತ್ತು. ಮೇಡಂ ಅಳ್ತಿದ್ದೀರಾ, ಏನಾಯಿತು? ಕೇಳಿದ ಗಾಬರಿಯಿಂದ. ಮಾತನಾಡದೆ ಬಿಕ್ಕಳಿಸಿದಳು. ಇನ್ನೂ ಗಾಬರಿಗೊಂಡವ ಮೇಡಂ ಏನಾಯಿತು ಅಂತ ಹೇಳಿ, ಯಾಕೆ ಅಳ್ತಿದ್ದೀರಾ, ಭಾರ್ಗವ್ ಸರ್ ಏನಂದರು ಎಂದು ಕೇಳಿದ. ದೊಡ್ಡಪ್ಪ ನನ್ನ ಜೊತೆ ಮಾತಾಡ್ತಿಲ್ಲ ಅನಿರುದ್ಧ್. ಅಪ್ಪ, ಅಮ್ಮ, ದೊಡ್ಡಮ್ಮನೂ ಬೇಸರ ಮಾಡ್ಕೊಂಡಿದ್ದಾರೆ ಎಂದಳು ಮೂಗೇರಿಸುತ್ತಾ. ಪಿಚ್ಚೆನಿಸಿತವನಿಗೆ.
ಕ್ಷಣ ಮೌನವಾಗಿದ್ದವ, ತಪ್ಪು ಮಾಡಿಬಿಟ್ರಿ ಮೇಡಮ್ ನೀವು. ಹೀಗೆಲ್ಲ ಸಮಸ್ಯೆ ಬರುತ್ತೆ ಅಂತಲೇ ನಾನು ನಿಮಗಿದೆಲ್ಲ ಬೇಡ ಅಂತ ಹೇಳಿದ್ದೆ. ಆದರೆ ನೀವೇ ಕೇಳಿಲ್ಲ. ನೋಡೀಗ ಏನಾಯಿತು ಎಂದ ಟೆನ್ಷನ್ನಿನಲ್ಲೇ. ಅವಳ ಮನೆಯವರೆಲ್ಲರ ಬೇಸರಕ್ಕೆ ಅವನೂ ಕಾರಣ ಎಂಬ ಭಾವ ಅವನಿಗೆ. ದೊಡ್ಡಪ್ಪ ನನ್ನ ಜೊತೆ ಮಾತಾಡದೇ ಇರೋದು ನಾನು ನಿಮ್ಮನ್ನು ಪ್ರೀತಿಸ್ತಿದ್ದೀನಿ ಅಂತ ಅಲ್ಲ ಅನಿರುದ್ಧ್, ಪ್ರೀತಿ ವಿಷಯನ ಅವರಿಂದ ಮುಚ್ಚಿಟ್ಟೆ ಅಂತ ಎಂದಾಗ ಅವನಿಗೂ ಅಚ್ಚರಿಯೇ. ಅಂದರೆ ಏನು ಹೇಳ್ತಿದ್ದೀರಾ ಮೇಡಮ್ ನೀವು ಎಂದು ಕೇಳಿದ. ಅವರಿಂದ ನಾನು ಯಾವ ವಿಷಯನೂ ಮುಚ್ಚಿಡೋದಿಲ್ಲ ಅನಿರುದ್ಧ್. ಆದರೆ ಇದೊಂದು ವಿಷಯನ ಇನ್ನೂ ಹೇಳಿರಲಿಲ್ಲ. ನೀವು ನನ್ನ ಪ್ರೀತಿನ ಒಪ್ಕೊಂಡ್ಮೇಲೆ ಹೇಳಿದ್ರಾಯಿತು ಅಂತ ಸುಮ್ಮನಿದ್ದೆ. ಅಷ್ಟರಲ್ಲಿ ದೊಡ್ಡಪ್ಪನಿಗೆ ಗೊತ್ತಾಯಿತು. ನೀವು ನನ್ನ ಪ್ರೀತಿನ ಒಪ್ಕೊಂಡಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ನಾನೇ ದೊಡ್ಡಪ್ಪನಿಗೆ ಹೇಳ್ತಿದ್ದೆ. ಅವನನ್ನೇ ದೂರಿದಳು ಮುದ್ದಾಗಿ. ಅವಳ ಮಗುವಿನ ಮಾತುಗಳಿಗೆ ನಿಟ್ಟುಸಿರು ಬಿಟ್ಟವ, ಮೇಡಮ್ ನೀವು ಮಾಡ್ತಿರೋದು ತಪ್ಪು ಅಂತ ನಿಮ್ಗೆ ಈಗಲೂ ಅರ್ಥ ಆಗ್ತಿಲ್ವಾ ಎಂದು ಕೇಳಿದ ತಾಳ್ಮೆಯಿಂದ. ನಾನು ಯಾವ ತಪ್ಪನ್ನು ಮಾಡಿಲ್ಲ ಅನಿರುದ್ಧ್. ಹೇಳಿದ್ನಲ್ಲ ನಿಮಗೆ ನನ್ನ ದೊಡ್ಡಪ್ಪ ನಮ್ಮ ಪ್ರೀತಿನ ಒಪ್ಕೋತಾರೆ ಅಂತ. ಈಗ ಅವರಿಗೆ ನನ್ನ ಮೇಲೆ ಬೇಸರ ಇರೋದು ನಾನು ಅವರಿಂದ ವಿಷ ಮುಚ್ಚಿಟ್ಟೆ ಅಂತ ಅಷ್ಟೇ. ನಾಳೆ ಬೆಳಗ್ಗೆಗೆ ಅದೂ ಇರೋದಿಲ್ಲ. ಆಗ ನಮ್ಮಿಬ್ಬರು ಪ್ರೀತಿ ಬಗ್ಗೆ ಮಾತಾಡ್ತೀನಿ. ದೊಡ್ಡಪ್ಪ ಒಬ್ಬರು ಒಪ್ಕೊಂಡ್ರೆ ಮನೇಲಿ ಎಲ್ಲರೂ ಒಪ್ಕೊಂಡ ಹಾಗೇನೆ. ಅವನಿಗೇ ಸಮಾಧಾನ ಮಾಡುತ್ತಿದ್ದಳೇನೋ. ಭಾರ್ಗವರವರ ಮಾರ್ಗದರ್ಶನದಲ್ಲಿ ಬೆಳೆದವಳಲ್ಲವೇ, ಯಾವುದಕ್ಕೂ ಧೈರ್ಯ ಗೆಡದವಳು. ಮೇಡಮ್ ಇದೆಲ್ಲ ಏನು ಬೇಡ, ಅವ್ರು ಹೇಳಿದಾಗೆ ಕೇಳ್ತೀನಿ ಅಂತ ಹೇಳಿ ನೀವು. ನನ್ನ ಜೊತೆ ನಿಮ್ಮ ಪ್ರೀತಿ ಮ್ಯಾಚ್ ಆಗೋದಿಲ್ಲ ಮೇಡಮ್ ಎಂದ ಸಪ್ಪೆಯಾಗಿ. ಹಾಗೆನ್ನುವಾಗ ಅವನ ಮನ ಅದೆಷ್ಟು ಒದ್ದಾಡಿತ್ತೋ. ಹಾಗೆ ನೀವು ಅಂದ್ಕೊಂಡಿದ್ದೀರಾ, ಆ ಥರ ಏನಿಲ್ಲ ಅನಿರುದ್ಧ್. ಈಗ ಏನೂ ಟೆನ್ಷನ್ ಇಲ್ಲದೆ ಮಲ್ಕೊಳ್ಳಿ ನೀವು. ನಾಳೆ ಬೆಳಗ್ಗೆ ದೊಡ್ಡಪ್ಪನ ಜೊತೆ ಮಾತಾಡ್ತೀನಿ ನಾನು ಎಂದವಳಿಗೆ ಅವರ ಜೊತೆ ಮಾತನಾಡುವವರೆಗೂ ಸಮಾಧಾನವಿಲ್ಲ. ಬೇಡ ಮೇಡಮ್, ನನ್ನ ನಿಮ್ಮ ಪ್ರೀತಿ ಸಾಧ್ಯ ಇಲ್ಲ, ಅರ್ಥ ಮಾಡ್ಕೊಳ್ಳಿ ಎಂದ ಮತ್ತೆ. ಅದು ತಪ್ಪು ಅಂತ ನಾನು ನಿಮಗೆ ತೋರಿಸ್ತೀನಿ, ಮಲ್ಕೊಳ್ಳಿ, ಗುಡ್ ನೈಟ್ ಎಂದು ಕಾಲ್ ಕಟ್ ಮಾಡಿದಳು. ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಎಂದುಕೊಂಡ ಅನಿರುದ್ಧ್ ಆಗ ಊಟಕ್ಕೆ ನಡೆದ. ದಿಂಬಿಗೆ ತಲೆಯಿಟ್ಟ ಅಶ್ವಿತಾ, ದೊಡ್ಡಪ್ಪನ ಜೊತೆ ಮಾತಾಡಬೇಕು ಬೆಳಗ್ಗೆ, ಹೇಗಾದರೂ ಮಾಡಿ ಅವ್ರ ಬೇಸರ ಕಳೀಬೇಕು ನಾನು. ಅವ್ರ ಜೊತೆ ಮಾತಾಡದಿದ್ರೆ ನನಗೆ ಖುಷಿ ಇರೋದಿಲ್ಲ. I am sorry ದೊಡ್ಡಪ್ಪ ಎಂದುಕೊಳ್ಳುತ್ತಾ ನಿದ್ದೆಗೆ ಜಾರಿದ್ದಳು.
ಆ ದಿನ ಎಲ್ಲರಿಗೂ ಒಂದು ತರಹದ ಬೇಸರದ ದಿನವೇ. ಅಭಿ ಅಶ್ವಿನಿ ಜಗಳ, ಅಥರ್ವ್ ವೈಭವಿಯ ಮನಸ್ತಾಪ, ಅಶುವಿನ ಪ್ರೀತಿ ಮನೆಯ ಎಲ್ಲರಿಗೂ ಅಚ್ಚರಿಯ ಜೊತೆ ಬೇಸರ ತಂದಿತ್ತು. ಆದರೂ ಹೇಗೋ ಎಲ್ಲವೂ ಒಂದು ಹಂತಕ್ಕೆ ತಲುಪಿ ನಿದ್ದೆಗೆ ಜಾರಿದ್ದರು. ಆದರೆ ಇನ್ನೂ ಮಲಗದ ಯಶಸ್ವಿನಿ ಅಭಿರಾಮನಿಗೆ ತೊಂದರೆ ಕೊಡಲೆಂದೇ ಎಚ್ಚರವಿದ್ದಳು. ಅವನನ್ನು ಕಾಡುವೆ ಎಂದಿದ್ದಳಲ್ಲ, ಅದನ್ನು ನಿರೂಪಿಸಲು ಮಧ್ಯರಾತ್ರಿಯಲ್ಲಿ ಕರೆ ಮಾಡಿದಳವನಿಗೆ. ಮಧ್ಯರಾತ್ರಿ ಹನ್ನೆರಡು ಗಂಟೆ ದಾಟಿತ್ತು ಆಗ ತಾನೆ. ಗಾಢ ನಿದ್ರೆಯಲ್ಲಿದ್ದ ಅಭಿಗೆ ಫೋನಿನ ಸದ್ದು ಎಚ್ಚರಿಸಿತು. ಇಷ್ಟೊತ್ನಲ್ಲಿ ಯಾರು ಎಂದುಕೊಳ್ಳುತ್ತಾ ಫೋನ್ ನೋಡಿದವ ಪರದೆಯ ಮೇಲಿದ್ದ ನಂಬರ್ ನೋಡಿ ಯಾರಿದು, ಬೆಳಗ್ಗೆ ಮಾತಾಡಿದ್ರಾಯ್ತು ಎಂದು ಕಾಲ್ ಕಟ್ ಮಾಡಿದ. ನಿದ್ದೆಯಲ್ಲಿ ಆ ನಂಬರ್ ಯಶಸ್ವಿನಿಯದ್ದು ಎಂಬ ವಿಚಾರ ಹೊಳೆಯಲೇ ಇಲ್ಲ ಇವನಿಗೆ. ಇತ್ತ ಕಾಲ್ ಮಾಡಿ ಕಾಡಬೇಕೆಂದಿದ್ದ ಯಶಸ್ವಿನಿ ಅವ ಕಾಲ್ ಕಟ್ ಮಾಡಿದ್ದನ್ನು ಕಂಡು, ನನ್ನ ಕಾಲ್ ಕಟ್ ಮಾಡ್ತೀಯಾ ಅಭಿರಾಮ್ ಭಾರ್ಗವ್ ಶರ್ಮಾ, ಬಿಡೋದಿಲ್ಲ ಇವತ್ತು ನಿನ್ನನ್ನು ನಾನು ಎಂದುಕೊಂಡು ಮತ್ತೆ ಕರೆ ಮಾಡಿದಳು. ಮತ್ತೆ ಸದ್ದಾದ ಫೋನ್ ನೋಡುತ್ತಾ ಎಚ್ಚರಗೊಂಡ ಅಭಿ, ಅಬ್ಬಾ ಯಾರಿದು ಎಂದುಕೊಳ್ಳುತ್ತಾ ರಿಸೀವ್ ಮಾಡಿ ಕಿವಿಗಿಟ್ಟು ಹಲೋ ಎಂದ ನಿದ್ದೆಯಲ್ಲಿ. ಮಾತನಾಡಲೇ ಇಲ್ಲ ಯಶು ಬೇಕೆಂದೇ. ಹಲೋ ಎಂದ ಮತ್ತೆ. ಆಗಲೂ ಮಾತನಾಡದೇ ಉಳಿದಳು. ಬೇಕೆಂದೇ ಕಾಡುತ್ತಿದ್ದಳಲ್ಲವೇ. ಅವ ಕಾಲ್ ಕಟ್ ಮಾಡಿ ಮತ್ತೆ ಕಣ್ಮುಚ್ಚಿದ. ಇದೇ ಅಲ್ವಾ ನನಗೆ ಬೇಕಾಗಿರೋದು ಎಂದು ನಕ್ಕವಳು ಮತ್ತೆ ಕರೆ ಮಾಡಿದಳು. ಈ ಬಾರಿ ಕೋಪದಿಂದ ರಿಸೀವ್ ಮಾಡಿದ ಅಭಿ, ಹಲೋ ಯಾರು ಮಾತಾಡಿ, ಯಾಕೆ ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದ್ದೀರಾ ಎಂದು ಒದರಿದಾಗ, ನಿನ್ನನ್ನು ಕಾಡೋದಕ್ಕೆ ಎಂದಳು ಯಶಸ್ವಿನಿ ಖುಷಿಯಿಂದ. ಅವಳ ಧ್ವನಿಗೆ ತಕ್ಷಣ ಎಚ್ಚೆತ್ತು ಕುಳಿತ ಅಭಿ, ನೀನಾ ಎಂದ. ಅವನ ನಿದ್ದೆ ಹಾರಿ ಹೋಗಿತ್ತು ಅವಳ ಧ್ವನಿ ಕೇಳಿ. ಹಾಂ ನಾನೇ ಯಶಸ್ವಿನಿ ವರ್ಧನ್ ಎಂದಳು. ಏಯ್ ನೀನ್ಯಾಕೆ ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದ್ಯಾ, ಹೊತ್ತು ಗೊತ್ತು ಇಲ್ವಾ ನಿನಗೆ ಸಿಡುಕಿದ. ಅದೆಲ್ಲ ನನಗೆ ಗೊತ್ತಿಲ್ಲ, ನಿನ್ನನ್ನು ಕಾಡೋದಕ್ಕೆ ಇದೇ ಸರಿಯಾದ ಸಮಯ ಅನ್ನಿಸ್ತು, ಅದಕ್ಕೆ ಕಾಲ್ ಮಾಡಿದೆ ಎಂದವಳ ತುಂಟತನದ ಧ್ವನಿ ಅವನ ಕೋಪ ನೆತ್ತಿಗೇರಿಸಿತ್ತು. ನಾನ್ಸೆನ್ಸ್ ಒದರಿದವ ಕಾಲ್ ಕಟ್ ಮಾಡಿ ಫೋನ್ ಹಾಸಿಗೆಗೆ ಎಸೆದು ಮಲಗಿದ. ಅವ ಬೈದಾಗ ನಕ್ಕ ಯಶು ಮತ್ತೆ ಕರೆ ಮಾಡಿದಳು. ಫೋನಿನ ಸದ್ದಿಗೆ ಕಣ್ತೆರೆದವ ಇವಳಿಗೇನು ತಲೆ ಕೆಟ್ಟಿದೆಯಾ ಎಂದು ಫೋನ್ ಹಿಡಿದು ಕಟ್ ಮಾಡಿದ. ಮತ್ತೆ ಕರೆ ಮಾಡಿದಳು, ಕಟ್ ಮಾಡಿದ. ಹೀಗೆ ನಾಲ್ಕೈದು ಬಾರಿ ಆದಾಗ ತಲೆ ಕೆಟ್ಟಿತವನಿಗೆ.
ರಿಸೀವ್ ಮಾಡಿದವ ಏಯ್ ತಲೆ ಕೆಟ್ಟಿದೆಯೇನೆ ನಿನಗೆ? ಮಲಗೋ ಹೊತ್ತಲ್ಲಿ ಯಾಕೆ ಕಾಡ್ತಿದೀಯಾ? ದೆವ್ವನೋ ಪಿಶಾಚಿನೋ ನೀನು? ಇಷ್ಟೊತ್ತಿನಲ್ಲಿ ಎಚ್ಚರ ಇದೆಯಲ್ಲ, ಮಲಗಿ ಹೋಗು ಸುಮ್ಮನೆ ಎಂದು ಮತ್ತೆ ಸಿಡುಕಿದ. ಅಬ್ಬಾ, ಇಷ್ಟೊಂದು ಪ್ರಶ್ನೆನ ಒಂದೇ ಬಾರಿಗೆ ಕೇಳಿದ್ರೆ ನಾನು ಹೇಗೆ ಉತ್ತರ ಕೊಡೋದು ಅಭಿರಾಮ್? ಒಂದೊಂದೇ ಕೇಳು, ಹೇಳ್ತೀನಿ ಸಮಾಧಾನದಿಂದ ಎಂದವಳು. ಮೊದಲನೆಯದ್ದು, ತಲೆ ಕೆಟ್ಟಿದೆಯಾ ನನಗೆ ಅಂದೆ ಅಲ್ವಾ? ಇಲ್ಲ, ನನಗೆ ತಲೆ ಕೆಟ್ಟಿಲ್ಲ. ಎರಡನೆಯದ್ದು, ಮಲಗೋ ಹೊತ್ತಲ್ಲಿ ಕಾಡಿದ್ರೇ ಮಜಾ ಬರೋದು. ಇನ್ನೂ ನಾನು ದೆವ್ವನೂ ಅಲ್ಲ ಪಿಶಾಚಿನೂ ಅಲ್ಲ, ನಿನಗೆ ಕಾಡಬೇಕು ಅಂದ್ಕೊಂಡಿರೋ ಯಶಸ್ವಿನಿ ಎಂದವಳ ಮಾತುಗಳು ಅವನ ತಾಳ್ಮೆಯನ್ನು ಪರೀಕ್ಷಿಸುತ್ತಿದ್ದವು. ಏಯ್ ಇಡಿಯಟ್, ನನ್ನನ್ನು ಕೆಣಕಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ರೂ ಇಷ್ಟೆಲ್ಲ ಮಾಡ್ತಿದೀಯಾ ನೀನು ಹಲ್ಲು ಬಿಗಿದು ಎಂದ. ಹೌದು, ಯಾಕಂದರೆ ನೀನು ನನ್ನನ್ನು ಕೆಣಕಿದೀಯಾ ಕೋಪವಿಲ್ಲದೆ ಛೇಡಿಸುವಂತೆ ಮಾತನಾಡುತ್ತಿದ್ದಳವಳು. ತಲೆ ಕೆಟ್ಟಿದೆ ನಿನಗೆ ಎಂದವ ಕಾಲ್ ಕಟ್ ಮಾಡಿದ. ಮತ್ತೆ ಕರೆ ಮಾಡಿದಳು. ಈ ಬಾರಿ ತೀರಾ ಕೋಪಗೊಂಡು ರಿಸೀವ್ ಮಾಡಿದವ ನೋಡು, ಸುಮ್ಮನೆ ನನ್ನನ್ನು ಕಾಡಬೇಡ ಎಚ್ಚರಿಸಿದ. ಇಲ್ಲ, ನಾನು ಸುಮ್ಮನಿರೋದಿಲ್ಲ ಮತ್ತದೇ ಹಠ ಅವಳದ್ದು. ಹೌದಾ, ಹಾಗಾದರೆ ಇದರ ರಿವೆಂಜ್ ನಾಳೆ ತಗೋತೀನಿ ನಿನಗೆ, ಈಗ ಏನಾದರೂ ಮಾಡ್ಕೊ ಹೋಗು ಎಂದವ ಕಾಲ್ ಕಟ್ ಮಾಡಿ ಫೋನ್ ಆಫ್ ಮಾಡಿ ಮಲಗಿಬಿಟ್ಟ. ಮತ್ತೆ ಕರೆ ಮಾಡಿದಾಗ ಫೋನ್ ಸ್ವಿಚ್ ಆಫ್ ಎಂಬುದು ಕೇಳಿ ಫೋನ್ ಆಫ್ ಮಾಡಿದ್ದಾನೆ ಇಡಿಯಟ್ ಎಂದು ತಾನು ಹಾಸಿಗೆಗೆ ಉರುಳಿದಳು ಯಶು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.